ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ತಾಲೂಕಿನ ಕಮರಹಳ್ಳಿ ಕೆರೆಯು ತಾಲೂಕಿನಲ್ಲಿ ಕಳೆದ ಹಲವು ವರ್ಷಗಳಿಂದ ಸುರಿದ ಮಳೆಗೆ ನೈಸರ್ಗಿಕವಾಗಿ ತುಂಬಿಕೊಂಡಿದ್ದ ಹಿನ್ನೆಲೆಯಲ್ಲಿ ಕ್ಷೇತ್ರದ ಶಾಸಕರಾದ ಎಚ್.ಎಂ ಗಣೇಶ್ ಪ್ರಸಾದ್ ಅವರು ಇಂದು ಕೆರೆಗೆ ಗ್ರಾಮಸ್ಥರೊಂದಿಗೆ ಸಾಂಪ್ರದಾಯಿಕವಾಗಿ ಪೂಜೆ ನೆರವೇರಿಸಿ ಬಾಗಿನ ಸಮರ್ಪಿಸಿದರು. ಬಳಿಕ ಮಾತನಾಡಿದ ಅವರು, ತಾಲೂಕಿನ ಜನತೆಗೆ ನಿರಂತರವಾಗಿ ಕುಡಿಯಲು ನೀರು ಸಿಗಬೇಕೆಂಬ ನಿಟ್ಟಿನಲ್ಲಿ ನಮ್ಮ ತಂದೆ ದಿವಂಗತ ಮಹದೇವ ಪ್ರಸಾದ್ ಅವರ ಆಡಳಿತದ ಅವಧಿಯಲ್ಲಿ ನೆರೆಯ ತಾಲೂಕಿನ ನಂಜನಗೂಡು ಮೂಲಕ ಕೊಳಾಯಿ ಮಾರ್ಗವಾಗಿ ನದಿ ಮೂಲದಿಂದ ತಾಲೂಕಿನ ಎಲ್ಲ ಕೆರೆಗಳಿಗೆ ನೀರು ತುಂಬಿಸುವ ಹಾಗೂ ಜನತೆಗೆ ಕುಡಿಯುವ ನೀರು ಪೂರೈಸುವ ಯೋಜನೆಯನ್ನು ಅನುಷ್ಠಾನಕ್ಕೆ ಚಾಲನೆ ನೀಡಿದ್ದರು. ಅದರ ಪ್ರತಿಫಲವಾಗಿ ಈಗಾಗಲೇ ಬಹುತೇಕ ಕೆರೆಗಳಿಗೆ ನೀರು ತುಂಬಿಸಲಾಗಿದೆ ಎಂದು ಹೇಳಿದರು. ಇನ್ನು ಕಾರ್ಯಕ್ರಮದಲ್ಲಿ ಚಾಮೂಲ್ ನಿರ್ದೇಶಕ ನಂಜುಂಡ ಪ್ರಸಾದ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮುನಿರಾಜು ಹಾಗೂ ತಾಲೂಕು ಪಂಚಾಯಿತಿ ಸದಸ್ಯರು, ಜಿಲ್ಲಾ ಪಂಚಾಯಿತಿ ಸದಸ್ಯರು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರುಗಳು, ಪಕ್ಷದ ಮುಖಂಡರು, ಕಾರ್ಯಕರ್ತರು, ಗ್ರಾಮಸ್ಥರು ಇನ್ನಿತರರು ಹಾಜರಿದ್ದರು.
ಅದಕ್ಕೆ ಚಾಲನೆ ಕೊಟ್ಟಿದ್ದಾರೆ ಅಂತ ಹೇಳೋದು. ಆದರೆ ಬದಲಾದಂಥ ಸಮಯಗಳಲ್ಲಿ ಅದನ್ನ ಅಭಿವೃದ್ಧಿಪಡಿಸಿ ಇವತ್ತು ಏನು ಹಿಂದೆ ಎರಡು ಸಾವಿರದ ಎಂಟರಲ್ಲಿ ಯಡಿಯೂರಪ್ಪನ ಸರ್ಕಾರ ಇತ್ತು, ಆ ಟೈಮಲ್ಲಿ ಕೆರೆ ನೀರು ತುಂಬಿಸ್ಬೇಕು ಅನ್ನೋ ಒಂದು ವಿಚಾರನ ಮುಂದಿಟ್ಟಾಗ ಅದನ್ನ ಪ್ರಸ್ತಾವ ಪ್ರಸ್ತಾವನೆ ಆಯ್ತು ಅಷ್ಟೇ ಹೊರತು ಎರಡ್ ಸಾವಿರದ ಹದಿಮೂರಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳಾದಾಗ ಮಹದೇವ ಪ್ರಸಾದ್ ಅವರು ಸಚಿವರಾದಂಥ ಸಮಯದಲ್ಲಿ ಇದಕ್ಕೆ ಅನುದಾನ ತರಕ್ಕೆ ಅನುಕೂಲ ಆಯ್ತು. ಅನುದಾನ ತಂದ ಮೇಲೆ ಕೆರೆಗಳು ತುಂಬಿಸುವಂಥ ಕೆಲಸ ಮಾಡಿದ್ದಾರೆ. ಇವತ್ತು ಮಾ ನಂಜನ್ ಪ್ರಸಾದ್ ಅವರು ಮಾತಾಡ್ತಾ ಹೇಳಿದ್ರು, ಏನು ನಮ್ಮ ಹುಳ್ಳಳ್ಳಿ ಹತ್ರ ಗಾಂಧಿ ಗ್ರಾಮದಲ್ಲಿ ಒಂದು ಲಿಫ್ಟ್ ಇರಿಗೇಷನ್ ಮಾಡಿದ್ದಾರೆ. ಅಲ್ಲಿ ಇವತ್ತು ಅಲ್ಲಿ ಕೂಡ ನಾನು ನಮ್ಮ ತಂದೆಯವ್ರು ತೀರ್ಕೊಂಡ ನಂತರನೂ ಕೂಡ ಅಲ್ಲಿ ಗ್ರಾಮಸ್ಥರು ನಮ್ಮ ತಂದೆಯವರಲ್ಲಿ ಒಂದು ದೇವಸ್ಥಾನಕ್ಕೆ ನಾನು ಸಹಾಯ ಮಾಡ್ತೀನಿ ಅಂದಿದ್ದಂತೆ. ಅವ್ರು ತೀರ್ಕೊಂಡ ನಂತರ ನಾನು ಆ ದೇವಸ್ಥಾನಕ್ಕೆ ನಾನು ಕೂಡ ಸಹಾಯ ಮಾಡಿದೆ. ಅವ್ರು ಹೇಳಿದಂಥ ಮಾತಿಗೆ ಈ ನಮ್ಮ ತಾಲೂಕಿನ ಜನಕ್ಕೆ ನೀರು ಅನುಕೂಲ ಆಗ್ತದೆ ಅಂದಾಗ ಅಲ್ಲಿ ಒಂದು ದೇವಸ್ಥಾನನ ಉದ್ಘಾಟನೆ ಮಾಡೋ ಸಮಯದಲ್ಲಿ ಅವರು ಬಂದು ಕೇಳಿದ್ದಕ್ಕೆ ಅವ್ರಿಗೆ ಸಹಾಯ ಮಾಡಿದ್ದು. ಆ ಥರ ನಮ್ಮ ಕ್ಷೇತ್ರದ ಅಭಿವೃದ್ಧಿ ದೃಷ್ಟಿಯಿಂದ ಇವತ್ತೇನು ಕೆರೆ ನೀರು ತುಂಬಿದೆ ಅದನ್ನ ಸದುಪಯೋಗ ಪಡಿಸ್ಕೋಬೇಕು. ಯಾಕಂದ್ರೆ ಇವತ್ತು ಅದೇ ಹೇಳ್ದಂಗೆನೆ ನಮ್ಮ ತಾಲೂಕಿಗೆ ಕುಡಿಯಕ್ಕೆ ನೀರು ಕೊಟ್ಟರೆ ಸಾಕು. ಯಾಕಂದ್ರೆ ಇವತ್ತು ನಿನ್ನೆ ಎಲ್ಲ ಬೆಂಗಳೂರಲ್ಲಿ ಮಾತಾಡ್ತಿದ್ರು, ಸಿ ಪಿ ಯೋಗೇಶ್ವರ್ ಅವರು ಎಲ್ಲ ಕೆರೆ ಕಟ್ಟೆಗಳನ್ನ ಅವರು ಚನ್ನಪಟ್ಟಣದಲ್ಲಿ ತುಂಬಿಸಿದ್ದಾರೆ. ಹಂಗಾಗಿ ಅವರು ಒಂಥರ ಅವರು ನಿರಂತರ ಶಾಸಕರಲ್ಲಿ ಇವತ್ತು ಅಲ್ಲೇನೇ ಚುನಾವಣೆ ನಡೆದ್ರು ಅವರು ಅವ್ರ ಅವರ ಒಂದು ಮಾಡಿರೋಂಥ ಕೆಲಸನ ಯಾರು ಮಾಡ್ಲಿಕ್ಕೆ ಆಗಲ್ಲ ಅಂತ. ಆ ಥರ ಮಹದೇವ ಪ್ರಸಾದ್ ಅವರು ಕೂಡ ದೂರದೃಷ್ಟಿ ಇಟ್ಕೊಂಡು ಇಲ್ಲಿ ನಮ್ಮ ಕ್ಷೇತ್ರ ಅಭಿವೃದ್ಧಿ ಆಗ್ಬೇಕು ಅನ್ನೋ ದೃಷ್ಟಿಯಿಂದ, ಯಾಕಂದ್ರೆ ಇವತ್ತು ಆ, ಮೊನ್ನೆ ಅಮರೇಗೌಡರು ಬಯ್ಯಾಪುರ ಅಂತೇಳಿ ಕುಷ್ಟಗಿಯ ಮಾಜಿ ಶಾಸಕರು ಅವರು ಮೈಸೂರು ಬಂದಿದಂಥ ಸಮಯದಲ್ಲಿ ಹೇಳ್ತಿದ್ರು, ನಾನು ಇದ್ದೆ ಕೆರೆಹಳ್ಳಿ ಕೆರೆ ನೀರು ತುಂಬೋ ಸಮಯದಲ್ಲಿ ನನ್ನ ತಂದೆಯವ್ರು ಅವ್ರನ್ನೂ ಕರ್ಕೊಂಡ್ಬಂದು ಕೆರೆ ಮುಂದೆ ನಿಲ್ಸಿದ್ರಂತೆ. ಒಂದು ಗಂಟೆ ನಿಂತು ನೀರು ಹೆಂಗ್ ಬರ್ತದೆ ಅಂತ ನೋಡಿದ್ರಂತೆ. ಸೊ ಹಂಗಾಗಿ ಅದನ್ನೆಲ್ಲ ಜ್ಞಾಪಿಸ್ಕೊಂಡಾಗ ನಿಜವಾಗ್ಲೂ ಒಬ್ಬ ಮನುಷ್ಯನ್ಗೆ ಅಧಿಕಾರ ಅದಕ್ಕಿಂತ ಹೆಚ್ಚಾಗಿ ದೂರದೃಷ್ಟಿ ಇರಬೇಕು, ಅಭಿವೃದ್ಧಿ ಮಾಡಬೇಕು ಅನ್ನೋ ಉದ್ದೇಶ ಇರಬೇಕು. ಯಾಕಂದ್ರೆ ನಾನು ಕೊಡ್ತಾ ಹೇಳ್ತಾ ಹೋದ್ರೆ ಮೂರ್ನಾಲ್ಕು ಅಭ ವಿಚಾರ. ಮಹದೇವ ಪ್ರಸಾದ್ ಅವರು ಐದು ಸಲ ಗೆದ್ದು ಅಭಿವೃದ್ಧಿ ಮಾಡ್ತಾ ಬಂದ್ರು. ಆದ್ರೆ ಒಂದ್ಸಲಿ ಗೆದ್ದು ನನ್ಗೇನೆ ಒಂದು ವರ್ಷದಲ್ಲಿ ಈಗ ಇಲ್ಲಿ ರಂಶಿ ಅವರೇ ಇದ್ದಾರೆ, ಅವ್ರು ಸತತವಾಗಿ ಅದನ್ನ ರಿಪೋರ್ಟ್ ಮಾಡ್ತಾನೆ ಬಂದಿದ್ದಾರೆ. ಒಂದು ಬೇಗೂರು ಮತ್ತೆ ಗುಂಡ್ಲುಪೇಟೆಯಲ್ಲಿರೋಂಥ ನ್ಯಾಷನಲ್ ಹೈವೇ ರೋಡಲ್ಲಿ ಲೈಟ್ಗಳಿರ್ಲಿಲ್ಲ. ಅದನ್ನ ಇವತ್ತು ನಾನು ಕೂಡ ಒಂದು ವರ್ಷದಿಂದ ಸತತವಾಗಿ ಪ್ರಯತ್ನ ಪಟ್ಟು ಕಳೆದ ಮೂರು ದಿನದಿಂದ ಅದನ್ನ ಆನ್ ಮಾಡಿಸೋಂಥ ವ್ಯವಸ್ಥೆ ಮಾಡಿದ್ದೀವಿ. ಅದಕ್ಕೆ ಹೇಳೋದು, ಒಂದು ಇಚ್ಛಾಶಕ್ತಿ ಇರಬೇಕು ಒಬ್ಬ ಮನುಷ್ಯನಿಗೆ, ಅಧಿಕಾರಕ್ಕಿಂತ ಹೆಚ್ಚಾಗಿ ಕೆಲಸ ಮಾಡಬೇಕು, ಅದು ನಮ್ಮ ನಮ್ಗೆ ಆ ಓಟ್ ಹಾಕಿರೋ ಜನಕ್ಕೆ ಅನ್ಯಾಯ ಆಗ್ಬಾರ್ದು ಅನ್ನೋ ಉದ್ದೇಶ ಇರಬೇಕು. ಇದ್ರೆ ಖಂಡಿತವಾಗ್ಲೂ ಮಾಡೋಕ್ಕಾಗ್ತದೆ. ಯಾಕಂದ್ರೆ ಇವತ್ತು ಅದಿರ್ಬೋದು, ಹತ್ತಿ ಮಾರ್ಕೆಟ್ ಇರ್ಬೋದು, ಈ ತರ ಸಾರ್ವಜನಿಕರಿಗೆ ಅನುಕೂಲ ಆಗೋಂಥ ಕೆಲಸಗಳೇ ನಮ್ಮ ಕ್ಷೇತ್ರದಲ್ಲಿ ಕಳೆದ ಐದು ವರ್ಷದಿಂದ ನಿಂತೋಗಿದೆ. ಏನೋ ರಸ್ತೆಗಳು ಮಾಡ್ಸೋದಿರ್ಬೋದು, ಅದು ಮಾಮೂಲಿ ಗ್ರಾಂಟ್ಗಳಲ್ಲಿ ಮಾಡಿದ್ದಾರೆ. ಸೊ ಹಂಗಾಗಿ ಇವತ್ತು ಏನು ಕೆರೆ ನೀರು ಹಿಂದೆ ಕಬ್ನಿ ಮುಖಾಂತರ ಬರುವಂಥ ವ್ಯವಸ್ಥೆ ಮಾಡಿದ್ದಾರೆ. ಅದು ಇವತ್ತಿನ ಇವತ್ತು ಮಳೆ ನೀರಿಗೆನೆ ಕೆರೆ ತುಂಬಿರೋದು ನಿಜವಾಗ್ಲೂ ಖುಷಿ ಕೊಡುವಂಥ ವಿಚಾರ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಈ ಭಾಗದಲ್ಲಿ ಕೆಲಸ ಆಗೋಕ್ಕೆ ನಾನು ಕೂಡ ಪ್ರಯತ್ನ ಪಡ್ತೀನಿ. ಇನ್ನೂ ಅಭಿವೃದ್ಧಿ ಆಗ್ಬೇಕಾಗಿರೋದು ಸಾಕಷ್ಟಿದೆ. ಯಾಕಂದ್ರೆ ಇವತ್ತು ನಾವು ನೋಡ್ತಾ ಇದ್ದೀವಿ, ಶಾಲೆಗಳಿರ್ಬೋದು, ರಸ್ತೆಗಳಿರ್ಬೋದು ಹಾಳಾಗಿದ್ದಾವೆ, ಹಂತಹಂತವಾಗಿ ಅನುದಾನ ಬಂದಂಗೆ. ಯಾಕಂದ್ರೆ ಇವತ್ತು ನಮ್ಮ ಸರ್ಕಾರದಲ್ಲಿ ಕಳೆದ ಒಂದು ವರ್ಷ ಮೂರು ತಿಂಗಳಾಗಿದೆ, ಹದಿನೈದು ತಿಂಗಳಾಗಿದೆ ಸರ್ಕಾರ ಬಂದು, ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅನುದಾನಗಳು ಬರ್ತಾ ಇದೆ, ಇನ್ನೂ ಬರೋಷ್ಟು ಅವಕಾಶಗಳಿದ್ದಾವೆ. ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ಮುಖ್ಯಮಂತ್ರಿಗಳು ವಿಶೇಷವಾಗಿ ನಮ್ಮ ಗುಂಡ್ಲುಪೇಟೆ ವಿಧಾನಸಭಾ ಕ್ಷೇತ್ರಕ್ಕೆ ಅನುದಾನ ಕೊಡುವಂಥ ಕೆಲಸ ಮಾಡ್ತಾರೆ ಅನ್ನೋ ವಿಶ್ವಾಸ ಇದೆ. ಜೊತೆಗೆ ಏನು ಮಾನ್ಯ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರು ಕೂಡ ಅವ್ರಿಗೂ ಒಂದು ಪ್ರಪೋಸಲ್ ಕೊಟ್ಟಿದ್ದೀವಿ. ಅದೇನಂದ್ರೆ ಹಿಂದೆ ನೂರತ್ತು ಕೆರೆ ಕಟ್ಟೆ ತುಂಬಿಸೋ ಅಂತ ವ್ಯವಸ್ಥೆನ ಮಾಡ್ತೀವಿ ಅಂತ ಏನ್ ಹಿಂದೆ ಶಾಸಕರು ಹೇಳ್ತಿದ್ರು. ನಾವು ಸುಮಾರು ಬಾರಿ ಕೇಳೋದು, ಏನದು ನೂರತ್ತು ಕೆರೆ ಕಟ್ಟೆ ಅಂದ್ರೆ ಎಲ್ಲಿ ಬರ್ತದೆ, ಎಲ್ಲಿ ಏನು ಅಂತ. ಅವ್ರು ಹೇಳಲೇ ಇಲ್ಲ ಕೊನೆಗೂ ಎರಡು ವರ್ಷ. ನಾವ್ ಎರಡು ವರ್ಷ ಕೇಳೋದು, ಎರಡು ವರ್ಷನೂ ಹೇಳಲಿಲ್ಲ. ಆದ್ರೆ ಅದೇನು ಕೆರೆ ಕಟ್ಟೆ ಅಂದ್ರೆ ಆ, ನಮ್ಮ ಆಲಂಬೂರಿಂದ ಬಹುಶಃ ಅಲ್ಲಿಂದ ಅಲ್ಲಿ ಪೈಪ್ ಲೈನ್ ಮುಖಾಂತರ ಬಂದು ಕೋಟೆಕೆರೆಯಿಂದ ಡೈವರ್ಟ್ ಆಗ್ತದೆ. ಕೋಟೆಕೆರೆ ಕೆರೆ, ಇಲ್ಲಿ ರಾಘವಪುರ, ಆಮೇಲೆ ಮಳವಳ್ಳಿ, ಆಮೇಲೆ ಬಣಿತಾಲ್ಪುರ, ಆ ಥರ ಹೋಗಿ ಕೊನೆಗೆ ಅದು ಅಂಗ್ಲಕ್ಕೆ ಮುಟ್ಟುವಂಥ ವ್ಯವಸ್ಥೆ. ಅದೇ ನೂರತ್ತು ಕೆರೆ ಕಟ್ಟೆ. ಅದನ್ನ ಹೇಳಿ ಯಾವ ಊರುಗಳು ಅಂದ್ರೆ ಅದನ್ನೂ ಹೇಳಿಲ್ಲ ಅವರು. ಸೊ ಹಂಗಾಗಿ ಅವ್ರಿಗೆ ಅದ್ರ ಬಗ್ಗೆನೂ ನಾವು ಕೇಳಿದಾಗ ಹೇಳಿರಲಿಲ್ಲ. ಆದ್ರೆ ಇವತ್ತು ಅದು ಅಂತಿಮ ಹಂತದಲ್ಲಿದೆ. ಅಂತಿಮ ಹಂತದಲ್ಲಿ ಅಂದ್ರೆ ಮುಂದೆನೆ ಕ್ಯಾಬಿನೆಟ್ ಅಪ್ರೂವಲ್ ಆಗಿತ್ತು. ಈಗ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಿದ್ರಿ, ದಯವಿಟ್ಟು ಆ ಕಾಮಗಾರಿನ ಅತಿ ಶೀಘ್ರದಲ್ಲೇ ಶುರು ಮಾಡ್ಲಿಕ್ಕೆ ಅನುದಾನ ಬಿಡುಗಡೆ ಮಾಡಿಕೊಡಿ ಅಂತ.
ಭವಿಷ್ಯ ಮುಂದಿನ ಬಡ್ಜೆಟ್ ಅಂದರೆ ಎರಡು ಸಾವಿರದ ಇಪ್ಪತ್ತು ಐದನೇ ಬಡ್ಜೆಟಲ್ಲಿ ಅದನ್ನ ಸೇರಿಸ್ತಾರೆ ಅಂತ ವಿಶ್ವಾಸ ಇದೆ. ಯಾಕಂದರೆ ಅದು ಹೆಚ್ಚು ಕಮ್ಮಿ ಐನೂರು ಕೋಟಿಗೂ ಮಿಗಿಲಾದಂಥ ದೊಡ್ಡ ಒಂದು ಯೋಜನೆ. ಸೊ ಹಂಗಾಗಿ ಅದನ್ನ ಮಾಡೋ ಅಂಥ ವ್ಯವಸ್ಥೆನ ಖಂಡಿತವಾಗ್ಲೂ ಮಾಡ್ತೀವಿ. ಈಗಾಗಲೇ ನಾನು ಮುಖ್ಯಮಂತ್ರಿಗಳಿಗೆ ಅದನ್ನ ಪಾರ್ಕ್ ಮಾಡ್ಲಿಕ್ಕೆ ಅಂದರೆ ಒಂದು ಇನ್ನೂರೈವತ್ತು ಕೋಟಿ ಇನ್ನೂರೈವತ್ತು ಕೋಟಿ ಥರ ಸ್ಟಾರ್ಟ್ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡಿ ಅಂತ ಮನವಿ ಹೇಳಿದ್ದೀನಿ. ಮುಂದಿನ ದಿನಗಳಲ್ಲಿ ಅವರು ಸಕಾರಾತ್ಮಕವಾಗಿ ಸ್ಪಂದಿಸಿದರೆ ನಮ್ಮ ಉಪಮುಖ್ಯಮಂತ್ರಿಗಳಿಗೂ ಅದ್ರ ಬಗ್ಗೆ ಮಾಹಿತಿಗಳು ಕೊಟ್ಟಿದ್ದೀವಿ. ಜೊತೆಗೆ ನಮ್ಮ ಮೈನರ್ ಇರಿಗೇಷನ್ ಮಂತ್ರಿಗಳ ಬೋಸರಾಜ್ ಅವ್ರಿಗೂ ಅದ್ರ ಬಗ್ಗೆ ತಿಳಿಸಿದ್ವಿ. ಈಗ ಇಲ್ಲಿ ಮೈ ಮೈನರ್ ಇರಿಗೇಷನ್ ಅವರೇ ನಮ್ಮ ಭಾಗದಲ್ಲಿ ಕೆರೆಗಳು ತುಂಬಿಸೋದ್ರಿಂದ ಅವ್ರಿಗೂ ಈ ಪ್ರಪೋಸಲ್ ನೀವಾದರೂ ನಿಮ್ಮ ಇಲಾಖೆಯನ್ನು ಮಾಡಿ ಅಂತ ಈಗಾಗಲೇ ತಿಳಿಸಿದ್ವಿ. ಖಂಡಿತವಾಗ್ಲೂ ಮುಂದಿನ ದಿನಗಳ ಆ ಕೆಲಸನ ಮಾಡೋಂಥ ವ್ಯವಸ್ಥೆ ಮಾಡ್ತೀವಿ. ನಿನ್ನೆ ನಾನು ಬೆಂಗಳೂರಿಗೆ ಹೋಗಿದ್ದಂಥ ಸಮಯದಲ್ಲಿ ನಮ್ಮ ಪ ಗುಂಡ್ಲುಪೇಟೆಗೆ ಪಿ ಡಬ್ಲ್ಯೂ ಡಿ ಇಲಾಖೆಯಿಂದ ಹೊಸ ರೋಡ್ಗಳು ಅತಿ ಶೀಘ್ರದಲ್ಲೇ ಅನುದಾನ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಅದು ಕೂಡ ಇನ್ನೊಂದು ಎರಡು ತಿಂಗಳು ಎರಡು ಎರಡೂವರೆ ತಿಂಗಳು ಶುರುವಾಗುವಂಥ ವ್ಯವಸ್ಥೆ ಇದೆ. ಮೇಜರಾಗಿ ಚಿಕ್ಕಾಟಿಯಿಂದ ರೋಡು ನಮ್ಮ ಅರಳಿ ಗ್ರಾಮಕ್ಕೆ ಕನೆಕ್ಟ್ ಆಗುವಂಥ ರೋಡ್ನ ಮಾಡೋವಂಥದ್ದು ಪಿ ಡಬ್ಲ್ಯೂ ಡಿಯಿಂದ ತಗೊಂಡಿದ್ದೀವಿ, ಅದನ್ನು ಮಾಡ್ತೀವಿ ಅಂತ ಹೇಳ್ತಾ, ಹಿಂದೆ ಏನು ಸರ್ಕಾರದಲ್ಲಿ ಈ ಕಮರಳ್ಳಿಲೂ ಕೂಡ ಹಿಂದೆ ಒಂದು ಸೋಮಣ್ಣವರು ಇದ್ದಂಥ ಸಮಯದಲ್ಲಿ ನಾಲ್ಕು ಕಾಲು ಕೋಟಿ ಹಾಕಿದ್ರು. ಅದರಲ್ಲಿ ಎರಡು ಕೋಟಿನ ಕೊಡಗಾಪುರ, ಎರಡು ಕಾಲು ಕೋಟಿ ಕಂಬಳ್ಳಿಗೆ ಹಾಕಿದ್ರು. ಅದರಲ್ಲಿ ನಾನೀಗ ಮಾರ್ಪಾಡು ಮಾಡಿ ಒಂದು ಕೋಟಿ ಇವತ್ತು ಗುದ್ಲಿ ಪೂಜೆ ಮಾಡಕ್ಕೆ ಹೋಗ್ತಿದ್ದೀವಿ, ಬಂಡೀಪುರ್ಗೆ ಹಾಕಿದ್ವಿ. ಇಲ್ಲಿಗೆ ಇನ್ನೊಂದು ಕೋಟಿ ಮೂರು ಲಕ್ಷ ಪ್ಲಸ್ ಕೊಡಗಾಪುರಕ್ಕೆ ಎರಡು ಲಕ್ಷ. ಇದು ಯಾಕೆ ಹೇಳ್ತೀನಿ ಅಂದರೆ, ನಾನು ಯಾವುದೇ ಥರದ ಬದಲಾವಣೆಗಳು.